ಹಲೋ ವೀಕ್ಷಕರೇ, ನಮಸ್ಕಾರ. ತಮ್ಮೆಲ್ಲರಿಗೂ Bhagya TVಗೆ ಮತ್ತೊಮ್ಮೆ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೀವಿ ಭಾಗ್ಯ ಮತ್ತು ಗಿರೀಶ್. ಇವತ್ತು ಜನವರಿ 22ನೇ ತಾರೀಕು 2024ನೇ ವರ್ಷ. ಇವತ್ತಿನ ದಿನ ಅಯೋಧ್ಯೆಯಲ್ಲಿ ರಾಮ ಮಂದಿರದ ಉದ್ಘಾಟನೆ ಹಾಗೆ ದೇವರ ಪ್ರತಿಷ್ಠಾಪನೆ. ಈ ಶುಭ ಸಂದರ್ಭದಲ್ಲಿ ಏನಾರು ಸಿಹಿ ಮಾಡೋಣ ಅಂತ ನಾವು ಪಾಯಸನ ಮಾಡ್ತಾ ಇದ್ದೀವಿ. ಏಕೆಂದರೆ ರಾಮನಾಮ ಪಾಯಸಕ್ಕೆ ಕೃಷ್ಣನಾಮ ಸಕ್ಕರೆ ಅಂತ ಹೇಳ್ತಾರೆ. ಆದ ಕಾರಣ ಒಂದು ಸಿಹಿಯಾದ ಪಾಯಸ ಮಾಡೋದ್ರ ಮೂಲಕ ನಾವು ಸಹ ಇದನ್ನು ಸಂಭ್ರಮಿಸ್ತಾ ಇದ್ದೀವಿ. ನೀವು ಸಹ ಈ ರೀತಿಯಾದಂಥ ಪಾಯಸನ ಮಾಡಿ ದೇವರಿಗೆ ನೈವೇದ್ಯ ಮಾಡಿ. ಹಾಗಿದ್ರೆ ಬನ್ನಿ, ಅಕ್ಕಿ ಪಾಯಸನ ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋರಂತೆ, ಏನೆಲ್ಲ ಪದಾರ್ಥಗಳು ಬೇಕು ಅಂತಲೂ ತಿಳ್ಕೊಳ್ಳೋರಂತೆ. ಈಗ ಪಾಯಸ ಮಾಡೋದಕ್ಕೋಸ್ಕರ ಹಾಲನ್ನು ಬಿಸಿ ಮಾಡ್ಕೋಬೇಕಾಗತ್ತೆ. ಅದಕ್ಕೋಸ್ಕರ ಸ್ಟವ್ ಮೇಲೊಂದು ಬಾಣಲಿನ ಇಟ್ಟಿರ್ತಕ್ಕಂಥದ್ದು. ಬಾಣಲಿಗೆ ಸರಿಸುಮಾರು 1 ಲೀಟ್ರಷ್ಟು ಹಾಲನ್ನು ಹಾಕ್ಕೊಳ್ತಾ ಇರ್ತಕ್ಕಂಥದ್ದು. ಈಗ ಹಾಲನ್ನು ಬಿಸಿ ಮಾಡ್ಕೋಬೇಕು. ಹಾಲನ್ನು ಮೊದಲಿಗೆ ಹೈ ಫ್ಲೇಮಲ್ಲೇ ಬಿಸಿ ಮಾಡ್ಕೋಬೇಕಾಗತ್ತೆ. ಹೈ ಫ್ಲೇಮಲ್ಲೇ ಚೆನ್ನಾಗಿ ಉಕ್ಕಿ ಬರಬೇಕು. ಒಮ್ಮೆ ಹಾಲು ಉಕ್ಕಿ ಬಂದಾದ ನಂತರ ನೀಟಾಗಿ ಮಿಕ್ಸ್ ಮಾಡಿಕೊಂಡು 1 ಲೀಟ್ರ್ ಇರ್ತಕ್ಕಂಥ ಹಾಲು 3/4 ಲೀಟ್ರಷ್ಟು ಆಗಬೇಕು. ಅಲ್ಲಿವರೆಗೂ ನಾವು ಅದನ್ನು ಹಾಲನ್ನು ಬಿಸಿ ಮಾಡಿ ಗಟ್ಟಿ ಮಾಡ್ಕೋಬೇಕಾಗತ್ತೆ. ಈಗ ಇಲ್ಲಿ ನೋಡಿ, ಹಾಲು ಒಮ್ಮೆ ಉಕ್ಕಿ ಬರ್ತಾ ಇದೆ ಹೈ ಫ್ಲೇಮಲ್ಲೇ. ಈ ಸಮಯದಲ್ಲಿ ಈ ರೀತಿ ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ಹಾಲು ಉಕ್ಕಿ ಮತ್ತೆ ಬರದೇ ಇರೋ ಹಾಗೆ, ನಾನು ಮೊದಲೇ ಹೇಳಿದಾಗೆ 1 ಲೀಟ್ರ್ ಇರ್ತಕ್ಕಂಥ ಹಾಲು 3/4 ಲೀಟ್ರ್ ಆಗೋವರೆಗೂ, ಅಂದರೆ ಸ್ವಲ್ಪ ಗಟ್ಟಿ ಆಗೋವರೆಗೂ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈಗ ಇಲ್ಲಿ ನೋಡ್ತಾ ಇರ್ಬೋದು, ಇದೇ ರೀತಿಯಾಗಿ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಹಾಲನ್ನು ಸುಂಟಿಸಿ ಈ ಒಂದು ಹದಕ್ಕೆ ಗಟ್ಟಿ ಮಾಡ್ಕೊಂಡಿರ್ತಕ್ಕಂಥದ್ದು. ಈ ರೀತಿಯಾಗಿ ಹಾಲನ್ನು ಚೆನ್ನಾಗಿ ಬಿಸಿ ಮಾಡಿ ಕುದಿಸ್ತಾ ಇರ್ತಕ್ಕಂಥ ಈ ಸಮಯದಲ್ಲಿ ಅರ್ಧ ಕಪ್ ಅಳತೆಯ ಊಟದ ಅಕ್ಕಿನ ಚೆನ್ನಾಗಿ ತೊಳೆದು ತದನಂತರ ಹಾಲಿಗೆ ಹಾಕ್ಕೊಳ್ತಾ ಇರ್ತಕ್ಕಂಥದ್ದು. ಹಾಲಲ್ಲಿ ಅಕ್ಕಿ ಚೆನ್ನಾಗಿ ಬೇಯಬೇಕು. ಅಕ್ಕಿ ಹಾಕಿರೋದ್ರಿಂದ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಅಕ್ಕಿ ಬೇಯ್ತಕ್ಕಂಥ ಸಮಯದಲ್ಲಿ ಮೀಡಿಯಂ ಫ್ಲೇಮ್ನಲ್ಲೇ ಸಿದ್ಧ ಮಾಡ್ಕೋಬೇಕು. ಈ ರೀತಿ ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾನೆ ಅಕ್ಕಿನ ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ಜನರಲಾಗಿ ನಾವು ಅನ್ನ ಮಾಡಬೇಕಾದ್ರೆ ನೀರಲ್ಲಿ ಅಕ್ಕಿನ ಬೇಯಿಸ್ತೀವಿ, ಇಲ್ಲಿ ಹಾಲಲ್ಲಿ ಬೇಯಿಸ್ತಾ ಇರ್ತಕ್ಕಂಥದ್ದು. ನೋಡಿ, ಬಿಸಿಯಾದಂಥ ಹಾಲಲ್ಲಿ ಅಕ್ಕಿ ಚೆನ್ನಾಗಿ ಬೆಂದು ಸಿದ್ಧವಾಗ್ತಾ ಇದೆ. ಹಾಗೆ ಹಾಲು ಸಹ ಗಟ್ಟಿ ಆಗ್ತಾ ಇದೆ. ಯಾಕೆಂದರೆ ಬೇಯ್ತಕ್ಕಂಥ ಅಕ್ಕಿ ಚೆನ್ನಾಗಿ ಹಾಲನ್ನು ಅಬ್ಸರ್ವ್ ಮಾಡಿಕೊಳ್ಳುತ್ತೆ. ಆದ ಕಾರಣ ಈ ಪಾಯಸ ಬಹಳ ಅಂದರೆ ಬಹಳ ರುಚಿಯಾಗಿರುತ್ತೆ. ಓಕೆ ವೀಕ್ಷಕರೇ, ಈಗ ಇಲ್ಲಿ ನೋಡ್ತಾ ಇರ್ಬೋದು, ಅಕ್ಕಿ ಬಹಳ ಚೆನ್ನಾಗಿ ಹಾಲಲ್ಲಿ ಬೆಂದಿದೆ, ಹಾಗೆ ಹಾಲು ಸಹ ಚೆನ್ನಾಗಿ ಇಂಗಿದೆ. ಈ ಒಂದು ಸಮಯದಲ್ಲಿ 3/4 ಕಪ್ ಅಳತೆಯ ಸಕ್ಕರೆನ ಹಾಕ್ಕೊಳ್ತಾ ಇರ್ತಕ್ಕಂಥದ್ದು.
ಈಗ ಸಕ್ಕರೆನೂ ಹಾಕಿರೋದ್ರಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ರಾಮನಾಮ ಪಾಯಸಕ್ಕೆ ಕೃಷ್ಣನಾಮ ಸಕ್ಕರೆ ಅಂತ ಹೇಳ್ತಾರಲ್ಲ, ಇದಕ್ಕೆ ಆ ಪಾಯಸಕ್ಕೆ ಸಕ್ಕರೆ ಸೇರಿದ್ರೆ ಎಷ್ಟು ರುಚಿ ಇರುತ್ತೋ, ಬಾಯಿ ಚಪ್ಪರಿಸೋ ರುಚಿ ಇರುತ್ತೋ, ಆ ರೀತಿ ರಾಮನಾಮ ಸಹ. ನೋಡಿ, ಸಕ್ಕರೆನ ಅಕ್ಕಿ ಬೆಂದಾದ ನಂತರ ಬಳಸಬೇಕಾಗತ್ತೆ ಪಾಯಸ ಮಾಡೋದಕ್ಕೆ. ಮೊದಲೇ ಏನಾದ್ರು ನೀವು ಸಕ್ಕರೆ ಹಾಕ್ಕೊಂಡ್ರೆ ಅಕ್ಕಿ ಚೆನ್ನಾಗಿ ಬೇಯೋದಿಲ್ಲ. ಈಗ ಚೆನ್ನಾಗಿ ಸಕ್ಕರೆ ಮಿಕ್ಸ್ ಆಗಿ ಕರಗಬೇಕು, ಕರಗಿ ಪಾಯಸದ ಜೊತೆ ಬೆರಿಬೇಕು. ಈ ಸಮಯದಲ್ಲಿ ಪಾಯಸಕ್ಕೆ ಕಾಲು ಕಪ್ ಅಳತೆಯ ಡ್ರೈ ಫ್ರೂಟ್ಸನ್ನು ಬಳಸ್ತಾ ಇರ್ತಕ್ಕಂಥದ್ದು. ತಾವಿಲ್ಲಿ ನೋಡ್ತಾ ಇರ್ಬೋದು, ನಾವು ಮೂರು ಬಗೆಯಾದಂಥ ಡ್ರೈ ಫ್ರೂಟ್ಸನ್ನು ಬಳಸಿರ್ತಕ್ಕಂಥದ್ದು: ಪಿಸ್ತಾ, ಗೋಡಂಬಿ ಹಾಗೆ ಬಾದಾಮಿನ. ಡ್ರೈ ಫ್ರೂಟ್ಸನ್ನು ಈ ರೀತಿ ಕಟ್ ಮಾಡಬೇಕಾದ್ರೂ ಹಾಕ್ಕೋಬೋದು ಅಥವಾ ಪುಡಿ ಮಾಡಬೇಕಾದ್ರೂ ಹಾಕ್ಕೋಬೋದು. ಹಾಗೆ ಸ್ವಲ್ಪನೇ ಸ್ವಲ್ಪ ಕೇಸರಿ ದಳನೂ ಸಹ ಹಾಕಿ ಈ ಸಮಯದಲ್ಲೇ 2 ಏಲಕ್ಕಿಕಾಯಿನ ಕುಟ್ಟಿ ಪುಡಿ ಮಾಡಿ ಏಲಕ್ಕಿಕಾಯಿ ಬೀಜನ ಹಾಕ್ಕೊಳ್ತಾ ಇರ್ತಕ್ಕಂಥದ್ದು. ಎಲ್ಲ ಪದಾರ್ಥಗಳು ಚೆನ್ನಾಗಿ ಬೆರೆಯೋ ಹಾಗೆ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು 7ರಿಂದ 8 ನಿಮಿಷ ಲೋ ಫ್ಲೇಮ್ನಲ್ಲೇ ಪಾಯಸನ ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ಆಗ ಎಲ್ಲ ಪದಾರ್ಥಗಳು ಹೊಂದ್ಕೊಂಡು ಸಕ್ಕರೆನೂ ಕರಗಿ ಬಹಳ ಚೆನ್ನಾಗಿ ಪಾಯಸ ಸಿದ್ಧವಾಗುತ್ತೆ. ಸಿಹಿಯಾಗಿರುತ್ತೆ, ಬಿಸಿಯಾಗಿರುತ್ತೆ, ರುಚಿಯಾಗಿರುತ್ತೆ, ನೋಡೋದಕ್ಕೆ ಬಹಳ ಚೆಂದವಾಗಿ ಕಾಣುತ್ತೆ. ಅದರಲ್ಲೂ ಈ ರೀತಿಯಾದಂಥ ಪಾಯಸನ ನೀಟಾಗಿ ಶ್ರದ್ಧೆ ಭಕ್ತಿಯಿಂದ ಮಾಡಿ ದೇವರಿಗೆ ನೈವೇದ್ಯ ಮಾಡಿದ್ರೆ ತುಂಬ ಆನಂದನೂ ಆಗುತ್ತೆ. ಡ್ರೈ ಫ್ರೂಟ್ಸನ್ನು ಹಾಕಾದ ನಂತರ 7ರಿಂದ 8 ನಿಮಿಷ ಲೋ ಫ್ಲೇಮ್ನಲ್ಲೇ ಚೆನ್ನಾಗಿ ಬಿಸಿ ಮಾಡ್ತಾ ಮಿಕ್ಸ್ ಮಾಡಾಯಿತು. ಪಾಯಸ ಈ ಒಂದು ಅದಕ್ಕೆ ಸೂಪರಾಗಿ ಸಿದ್ಧವಾಗಿದೆ. ನೋಡ್ತಾ ಇದ್ದೀರಲ್ಲ, ಪಾಯಸ ಎಷ್ಟು ಸೊಗಸಾಗಿದೆ ಅಂತ. ಖಂಡಿತ ಸಿಹಿಯಾಗಿ ರುಚಿಯಾಗಿರುತ್ತೆ. ಬಿಸಿಲೇ ತಿನ್ನೋದನ್ನು ಮರಿಬೇಡಿ. ಈ ಸಮಯದಲ್ಲಿ ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ. ನೋಡ್ಕೊಂಡ್ರಲ್ಲ ವೀಕ್ಷಕರೇ, ಯಾವ ರೀತಿಯಾಗಿ ಹಾಲು ಮತ್ತು ಅಕ್ಕಿನ ಉಪಯೋಗಿಸಿ ಅಕ್ಕಿ ಪಾಯಸನ ತಯಾರು ಮಾಡೋದು ಅಂತ. ಖಂಡಿತ ತುಂಬ ಸೊಗಸಾದ ಪಾಯಸ, ಕೆಲವೇ ಕೆಲವು ಪದಾರ್ಥಗಳನ್ನ ಉಪಯೋಗಿಸಿ ಬಹಳ ರುಚಿಕರವಾಗಿ ಮಾಡ್ಬೋದಾದಂಥ ಪಾಯಸ. ಈ ಪಾಯಸ ತಯಾರು ಮಾಡೋದಕ್ಕೆ ಸ್ವಲ್ಪ ಸಮಯ ತೊಗೋಬೋದು, ಸ್ವಲ್ಪ ಪೇಷನ್ಸ್ ಇರಬೇಕು. ನೀವೆಷ್ಟು ತಾಳ್ಮೆಯಿಂದ ಈ ಪಾಯಸನ ತಯಾರು ಮಾಡ್ತೀರಾ ಅಷ್ಟು ಸೊಗಸಾದ ರುಚಿನ ಖಂಡಿತ ಪಡಿಬೋದು. ಹಾಗಿದ್ರೆ ಈ ವಿಡಿಯೋ ಮೂಲಕ ನಾವು ಮಾಡಿ ತಿಳಿಸಿದಂಥ ಈ ಅಕ್ಕಿ ಪಾಯಸ ತಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಜೊತೆಗೆ ಈ ರೆಸಿಪಿ ಬಗ್ಗೆ ತಮಗಿರ್ತಕ್ಕಂಥ ಅನಿಸಿಕೆ ಅಭಿಪ್ರಾಯನ ತಿಳಿಸೋದನ್ನು ಮರಿಬೇಡಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಈ ವಿಡಿಯೋನ ಮತ್ತೊಬ್ಬರಿಗೂ ಹೆಲ್ಪ್ ಆಗೋ ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ತಮಗೆಲ್ಲರಿಗೂ ಧನ್ಯವಾದನ ತಿಳಿಸ್ತಾ ಇದ್ದೀವಿ. ಭಾಗ್ಯ ಮತ್ತು ಗಿರೀಶ್. ಮತ್ತೊಂದು ಹೊಸ ವಿಡಿಯೋದಲ್ಲಿ ಹೊಸ ರೆಸಿಪಿ ಜೊತೆ ತಮ್ಮನ್ನ ಭೇಟಿ ಮಾಡ್ತೀವಿ. ಅಲ್ಲಿವರೆಗೂ ನಮಸ್ಕಾರ ವೀಕ್ಷಕರೇ.